ಈ ಸಿನಿಮಾ ಬಗ್ಗೆ ಒಂದಷ್ಟು ವಿಷಯಗಳು, ಒಂದು 2-3 ನಿಮಿಷ. ಈ ಸಿನಿಮಾನ ನಾನು ಅನೌನ್ಸ್ ಮಾಡ್ತಿದ್ದಂಗೆನೆ ಎಷ್ಟು ಜನ ಹೇಳಿದ್ರು ಅಂದ್ರೆ, ಒಳ್ಳೇದೇ ಹೇಳಿದಾರೆ, ಏ ಅವ್ರ ಕಾಂಬಿನೇಷನ್ ಅಂತ. ಇನ್ನೊಂದಷ್ಟು ಜನ ಇನ್ನು ಹೋದೆ ಅಂದ್ರು, ಅಂದ್ರೆ ಇವ್ರಿಬ್ರು ಪಿಕ್ಚರ್ ಮುಗಿಯಲ್ಲ, ಅದಾಗಲ್ಲ, ಸಿನಿಮಾನೇ ಆಗಲ್ಲ ಅಂತ. ಅಂದ್ರೆ ಆ ಕಾಂಬಿನೇಷನ್ ಮುಗ್ಸಕ್ ಚಾನ್ಸೇ ಇಲ್ಲ, ಗುರು ಸರ್ ಮಾಡಲ್ಲ, ಮುಗ್ಸಲ್ಲ ಅಂತ ಎಷ್ಟೋ ಜನ. ನಾನಂದ್ರೆ ಹೌದು, ಇದು ಹೆಂಗ್ ಗುರು, ಈಗ ಸಿನಿಮಾ ಬೇರೆ ಸ್ಟಾರ್ಟ್ ಮಾಡ್ಬಿಟ್ಟಿನಿ, Jaggesh ಹತ್ರ ಮಾತಾಡಿನಿ, ಇವ್ರು ಬೇರೆ ಅನುಮಾನ ಪಡ್ತಿದಾರೆ, ಹಿಂಗೆ ಪಿಕ್ಚರ್ನ ಅಂತ. ಒಂದಷ್ಟು ಕಡೆ ಹೋದಾಗ ಎಲ್ಲ ಫೈನಾನ್ಷಿಯರ್ಸ್ ಆಗ್ಲಿ ಇನ್ನೊಬ್ರಾಗ್ಲಿ ಆ ಥರದ್ದೆಲ್ಲ ಹೇಳಕ್ ಸ್ಟಾರ್ಟ್ ಮಾಡೋರು, ಇಲ್ಲ ಬಿಗ್ ಕಾಂಬಿನೇಷನ್ ನೀನ್ ಮಾಡ್ಕೊಂಬ ಆಮೇಲೆ ಮಾಡ್ತೀನಿ, ಮಾಡ್ಕೊಂಡ್ಮೇಲೆ ಅವರೇ ಬೇಕಾ ದುಡ್ಡು ಕೊಡಕ್ಕೆ? ನಾನು ಓಕೆ ಆಯ್ತು ಸರ್ ಅಂತ. ಅವಾಗ ನನ್ನ ಸ್ನೇಹಿತರು ಅಂದ್ರೆ ನಾಗೇಶ್ ಅವ್ರು ಆಗಿರ್ಬೋದು, ಪ್ರಶಾಂತ್ ಅವರು, ದೇವೇಂದ್ರ ರೆಡ್ಡಿ ಅವರು, ವಿವೇಕ್ ಯಾದವ್ ಇವರೆಲ್ಲ, ಅಂದ್ರೆ ಇವರೆಲ್ಲ ಕಾಮನ್ ಮಟನ್ ಎಲ್ಲ 3-3 ಸತಿ ನೋಡ್ಬಿಟ್ಟಿದ್ದಾರೆ ಅವರು. ಅಂದ್ರೆ ಅದು ಅಂದ್ರೆ ಅದ್ರ ಪವರ್ ಇನ್ವೆಸ್ಟ್ಮೆಂಟ್ ಆಗಿ ಬಂದಿದ್ದು ನನಗೆ. ಓ ನೀವು ಮಾಡ್ತೀರಾ ಪಕ್ಕಾನ ಅಂತ ಹೇಳಿ ನನ್ನ ಜೊತೆಗೆ ನಿಂತ್ಕೊಂಡು ಸಾಥ್ ಕೊಟ್ಟಿದ್ದಾರೆ, ಎಲ್ಲರಿಗೂ thanks. ಇದೆಲ್ಲ ಪಕ್ಕಕ್ಕಿಟ್ಟು ನನಗೆ ಅಂದ್ರೆ ಗುರು ಸರ್ ಇವತ್ತವರೆಗೂ ಫುಟೇಜ್ ತೋರಿಸಿಲ್ಲ, ಅಂದ್ರೆ ಸಾಂಗ್ಗಳು ತೋರಿಸಿದಾರೆ, ತೋರಿಸಿಲ್ಲ. ನಾನು ಹೋದ್ರೆ ಅವ್ರ ಹತ್ರ ಅವ್ರದ್ದೊಂದು ಅಂದ್ರೆ ಕಿರ್ಚ್ಬಿಡ್ತಾರೆ, ಶಾರದೆ ನೀವೆಲ್ಲ ಬಂದು ಹಾಳು ಮಾಡ್ಬಿಡ್ತೀರಾ ಅಂತ. ಆಯ್ತು ಸರ್ ಹೋಗಿ ಏನೋ ಮಾಡಿ ಅಂದ್ಬಿಟ್ಟು ಸುಮ್ಮನೆ ಆಚೆ ಬರೋದು ನಾವು, ಏನ್ ಮಾಡ್ತಾರೆ ಅಂತ. ನನಗೆ ನಿನ್ನೆ ರಾತ್ರಿ ಸರ್, ಇದು ರಾಯರಾಣೆ ದೇವರಾಣೆ, ನಿನ್ನೆ ರಾತ್ರಿ 3 ಗಂಟೆಲಿ ಅವನು ನಮ್ಮ ಸೆನ್ಸಾರ್ ಸ್ಕ್ರಿಪ್ಟ್ ಅಂತ ಬರೀತಾನಲ್ಲ, ಅವನು ನನಗೆ ಫೋನ್ ಮಾಡಿ ಅಳ್ತಾ ಇದ್ದಾನೆ, ಫೋನ್ ಮಾಡಿ 3 ಗಂಟೆಲಿ, ಏನ್ ಗುರು ಏನಾಯ್ತು ಅಂದ್ರೆ, ಸಾರ್ ಏನ್ ಪಿಕ್ಚರ್ ಸಾರ್ ಇದು ಅಂದ. ನಾನು ಅಂದ್ರೆ ಅವ್ನು ಹೇಳಿದ್ದಂಗೆ, ಯಾಕೆ ಏನಾಯ್ತು ಅಂತ. ಸರ್ ಎಷ್ಟು ನಗ್ತೀವೋ ಸರ್, ನಂಗೆ ಲಾಸ್ಟ್ ರೀಲ್ ಬರೆಯೋಕ್ಕಾಗ್ತಾ ಇಲ್ಲ ಸರ್, ಏನ್ ಕಂಟೆಂಟು ಸರ್ ಇದು ಪಿಕ್ಚರು ಅಂದ. ಅಂದ್ರೆ ನನ್ ಕತೆ ಹೇಳಿದ್ದೆ ಬರುತ್ತೋ ಇಲ್ವೋ ಅನ್ನೋದೆಲ್ಲ ಟೆನ್ಷನ್ ಇತ್ತು. ಬಟ್ ಅವ್ನು ಹೇಳಿದ್ ನೋಡಿ ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಹೇಳೋರು, ಎಡಿಟರ್ ಎಲ್ಲ, ಸಾರ್ ಬೇರೆ ಲೆವೆಲ್ ಬೇರೆ ಲೆವೆಲ್ ಅಂತ. ಎಲ್ಲ ಸಿನಿಮಾನು ಹಂಗೆ ಹೇಳ್ತಾರಲ್ಲ, ಬೇರೆ ಲೆವೆಲ್ ಬೇರೆ ಲೆವೆಲ್, ನಾವು ಓಕೆ ಓಕೆ ಅನ್ಕೊಂಡು. ಬಟ್ ಯಾವಾಗ ಸೆನ್ಸಾರ್ ಸ್ಕ್ರಿಪ್ಟ್ ಅವನು ಯಾರೋ ಬೇರೆ ಅಂದ್ರೆ ಹುಡುಗ, ಅವನು 21 ವರ್ಷದ ಹುಡುಗ, ಅವನು ಅಷ್ಟು ಎಕ್ಸೈಟ್ ಆಗಿ 3 ಗಂಟೆಯಲ್ಲಿ ನಂಗೆ ಬರೆಯೋಕ್ಕಾಗ್ತಿಲ್ಲ ಸರ್, ಕೂತ್ಕೊಂಡ್ಬಿಟ್ಟಿದೀನಿ, ಕನ್ನಡಕ್ಕೆ ಇಷ್ಟೊಂದು ಅನ್ಯಾಯನ ಈ ಥರದ್ದೇನೋ ಅಂದ್ರೆ ಆ ಪಾಯಿಂಟ್ ಅಂದ್ರೆ ಹೇಳಂಗಿಲ್ಲ ನಾನು, ಆ ಥರದ್ದೆಲ್ಲ ಒಂದಷ್ಟು ಹೇಳಿದಾಗ ನನಗೆ ಜುಮ್ಮಂದೋಯ್ತು. ಇಲ್ಲ ಸರ್ ಇದಕ್ಕೆ ನಿಲ್ತೀನಿ, ಏನೇ ಬೇಕು ಮಾಡೋಣ ಸರ್ ಅಂತ ಹೇಳಿ. ಅದೊಂದು ಎಕ್ಸೈಟ್ಮೆಂಟ್ ಸರ್ ನಿನ್ನೆ ನನಗೆ.